ಮಾನವೀಯತೆ ಮೆರೆದ ಹೆಚ್.ಮರಿಯಪ್ಪ ವಕೀಲರ ಸಾಮಾಜಿಕ ಸೇವೆ ಅನನ್ಯ. ಹೌದು ಪ್ರಿಯ ವೀಕ್ಷಕರೇ, ಹೆಗಡಿಬಾಳ್ ಚಾರಿಟೇಬಲ್ ಟ್ರಸ್ಟ್ ಹತ್ತು ಹಲವು ಸಾಮಾಜಿಕ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿರುವ ಸಂಸ್ಥಾಪಕ ಅಧ್ಯಕ್ಷ ಎಚ್.ಮರಿಯಪ್ಪ ವಕೀಲರು ಮಗನಾದ ಲಯನ್ ಸ್ಟಾಲಿನ್ ಹುಟ್ಟುಹಬ್ಬದ ಅಂಗವಾಗಿ ಸಿಂಧನೂರು ದಸರಾ ಉತ್ಸವದ ನಿಮಿತ್ತ ಸರ್ಕಾರದ ವತಿಯಿಂದ ಸಾರ್ವಜನಿಕರಿಗೆ ಸಿಂಧನೂರು ವೈಮಾನಿಕ ತಾಲೂಕು ವೀಕ್ಷಣೆ ಮಾಡಲು ತರಿಸಿದ ಹೆಲಿಕಾಪ್ಟರ್ನಲ್ಲಿ ತನ್ನ ಮಗ ಜೊತೆ ಬಡ ಕುಟುಂಬದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಸಿಂಧನೂರು ಶಾಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ಕುಮಾರಿ ಸಂಗೀತಾ ಇವರನ್ನ ಆಯ್ಕೆ ಮಾಡಿಕೊಂಡು ವೈಮಾನಿಕ ವೀಕ್ಷಣೆ ಮಾಡಲಾಯಿತು. ಬಡ ವಿದ್ಯಾರ್ಥಿನಿ ಶಾಲಾ ಸಮವಸ್ತ್ರ ಧರಿಸಿದ್ದ ಕಾರಣ ಅವರ ಮಗನೂ ಸಹ ತಾನು ವಿದ್ಯಾಭ್ಯಾಸ ಮಾಡುತ್ತಿರುವ ಶಾಲೆಯ ಸಮವಸ್ತ್ರ ಧರಿಸಿ ಏಕತೆ ಸರಳತೆ ಮೆರೆದರು. ಹುಟ್ಟುಹಬ್ಬದ ಅಂಗವಾಗಿ ತಮ್ಮ ಕುಟುಂಬ ಮಾತ್ರ ಸಂತೋಷ ಪಡುವ ಬದಲಾಗಿ ಇನ್ನೊಂದು ಬಡ ಕುಟುಂಬದ ಸಂತೋಷ ಪಡುವಂತೆ ಮಾಡಿದರು. ಯಾವಾಗಲೂ ಎಚ್.ಮರಿಯಪ್ಪ ವಕೀಲರು ಸಮಾಜದ ಬದಲಾವಣೆಗೆ ಸಂಬಂಧಿಸಿದಂತೆ ಸುಮಾರು ಕಾರ್ಯಕ್ರಮ ಮಾಡಿ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇವನು ನೋಡಿ ಬೇರೆಯವರು ಶ್ರೀಮಂತರು ಇಂತಹ ಸಮಾಜಮುಖಿ ಕೆಲಸ ಮಾಡಿ ತಾವು ಮಾತ್ರ ಖುಷಿ ಪಡುವ ಬದಲಿಗೆ ಬಡವರಿಗೆ ಖುಷಿ ಪಡಿಸುವ ಮೂಲಕ ತಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಎನ್ನುವ ಭಾವನೆ ಇವರದ್ದು. ಇನ್ನು ಈ ಸಂದರ್ಭದಲ್ಲಿ ಟ್ರಸ್ಟಿನ ಸರ್ವ ಸದಸ್ಯರು ಹಾಗೂ ಶಾಲಾ ಸಿಬ್ಬಂದಿ ಮತ್ತು ವಿದ್ಯಾರ್ಥಿನಿ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು.
ಎಚ್.ಮರಿಯಪ್ಪ ವಕೀಲರು ಅವರು ತಮ್ಮ ಮಗನಾಗಿರ್ತಕ್ಕಂಥ ಸ್ಟಾಲಿನ್ ಅವರ ಹುಟ್ಟುಹಬ್ಬದ ನಿಮಿತ್ತ ಈ ಒಂದು ಹೆಲಿಕಾಪ್ಟರ್ನಲ್ಲಿ ಸಿಂಧನೂರನ್ನು ಸುತ್ತು ಓಡಿಸುವುದಕ್ಕಂತ ವಿಚಾರ ಇಟ್ಟುಕೊಂಡು ತಮ್ಮ ಮಗನ ಆಸೆಯಂತೆ ಈ ಒಂದು ಸಿಂಧನೂರಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿ ಓದ್ತಕ್ಕಂಥ ಯಾವುದಾದ್ರೂ ಬಡ ಮಕ್ಕಳನ್ನು ಅವ್ರ ಅವ್ರ ಜೊತೆ ಕಳಿಸ್ಬೇಕಂತ ವಿಚಾರ ಇಟ್ಕೊಂಡು ನಿನ್ನೆ ನಮಗೆ ಫೋನ್ ಮಾಡಿ ಮಾಹಿತಿ ಕೇಳಿದಾಗ ನಾವು ಸಂಗೀತ ಅಂತಕ್ಕಂಥ ಆರ್ಥಿಕವಾಗಿ ಬಡತನ ಇರ್ತಕ್ಕಂಥ ಮಗಳ ಹೆಸರನ್ನು ಕೊಟ್ಟಾಗ ಅವರು ಖುಷಿಯಾಗಿ ಇಂದು ಅವರ ಮೂರು ಮಕ್ಕಳ ಜೊತೆ ಈ ಸರ್ಕಾರಿ ಶಾಲೆಯ ಮಕ್ಕ ಮಗುವನ್ನು ಸಹ ಕಳಿಸ್ಲಿಕ್ಕೆ ಕರ್ಕೊಂಡ್ಬಂದು ಈ ಒಂದು ಸಂದರ್ಭದಲ್ಲಿ ಅವರು ಇಲ್ಲಿ ಹೆಲಿಕಾಪ್ಟರ್ ಹತ್ರ ಅವ್ರು ಕರ್ಕೊಂಡು ಬರ್ಲಿಕ್ಕೆ ಇದನ್ನು ತಿಳಿಸಿದ್ರು ನಮಗೆ. ಅದರಂತೆ ಕರ್ಕೊಂಡು ಬಂದಿದ್ದೇವೆ. ಮೊದಲಿಗೆ ಅವರ ಮಗನ ಹುಟ್ಟುಹಬ್ಬಕ್ಕೆ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ತಿಳಿಸ್ತಾನೆ. ಯಾಕಂದರೆ ಸರ್ಕಾರಿ ಶಾಲೆಯ ಮಕ್ಕಳು ಹೆಲಿಕಾಪ್ಟರ್ನಲ್ಲಿ ಹೋಗುವುದು ಇದೇ ಮೊದಲ ಒಂದು ಅಂತ ನಾನು ಹೇಳ್ತೇನೆ. ಯಾಕಂದರೆ ಅವರು ಇದು ಇದು ಒಂದೇ ಅಲ್ಲ ಸರ್, ಅವರು ಸರ್ಕಾರಿ ಶಾಲೆಗೆ ತುಂಬ ಕಾಳಜಿಯನ್ನು ವಹಿಸ್ತಾರೆ. ಅಂದರೆ ವರ್ಷ ಪ್ರತಿ ವರ್ಷ ಪ್ರತಿ ಸರ್ಕಾರಿ ಶಾಲೆಗೆ ಏನು ಮಾಡ್ತಾರೆ ಅಂತಂದ್ರೆ ಅಂದ್ರೆ ಅಂದ್ರೆ ಅವರು ಮಕ್ಕಳಿಗೆ ಸ್ಲಿಪ್ಪರನ್ನು ಕೊಡಿಸ್ತಾ ಇದ್ದಾರೆ. ಅಂದರೆ ಸರ್ಕಾರಿ ಶಾಲೆಗೆ ಏನು ನೀಡಿದೆಯಲ್ಲ ಅದನ್ನು ತುಂಬಲಿಕ್ಕೆ ಅವರು ಕೈ ಜೋಡಿಸ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಈ ಸಂದರ್ಭದಲ್ಲಿ ಇಲಾಖೆ ಪರವಾಗಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ. ಜೊತೆಗೆ ಅವರ ಈ ಒಂದು ಸೇವೆ ನಿರಂತರವಾಗಿ ಸರ್ಕಾರಿ ಶಾಲೆ ಜೊತೆ ಇರಲಿ ಅಂತೇಳಿ ನಾನು ಮತ್ತೊಮ್ಮೆ ಅವರಲ್ಲಿ ಅಭಿನಂದನೆಗಳು ಸಲ್ಲಿಸ್ತೇನೆ ಸರ್.
ನನ್ನ ಮಗನ್ನು ಇಂದು ನನ್ನ ಮಗನ ಒಂಬತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಸಿಂಧನೂರಿಗೆ ದಸರಾ ಉತ್ಸವದ ಅಂಗವಾಗಿ ಬಂದಂಥ ಈ ಒಂದು ಹೆಲಿಕಾಪ್ಟರ್ನಲ್ಲಿ ಅವನು ಸುತ್ತಾಡಿಸ್ಬೇಕನ್ನೋ ಒಂದು ಆಸೆ ನಾವು ನಾನು ಹೊಂದಿದ್ದೆ. ನನ್ನ ಮಗನನ್ನು ಕೇಳಿದಾಗ ನನ್ನ ಮಗ ತಮ್ಮ ಅಕ್ಕಂದಿರ ಜೊತೆಗೆ ಇನ್ನೊಬ್ಬ ಒಬ್ಬ ವಿದ್ಯಾರ್ಥಿನಿಯನ್ನು, ನಮ್ಮ ಕುಟುಂಬದಲ್ಲಾದ ಬೇರೆ ವಿದ್ಯಾರ್ಥಿನಿಯನ್ನು ಕರೆದುಕೊಂಡು ನಾವು ಹೋಗೋಣ, ನಾನೊಬ್ಬನೇ ಅಡ್ಡಾಡೋದ್ರಿಂದ ನಮ್ಮ ಕುಟುಂಬ ಖುಷಿ ಪಡೋದ್ರಿಂದ ಏನು ಅರ್ಥ ಇಲ್ಲ, ನಮ್ಮ ಜೊತೆಗೆ ಬೇರೆ ಕುಟುಂಬಗಳು ಖುಷಿ ಪಡಲಿ ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ಅವನು ನನಗೆ ಹೇಳಿದಾಗ ಆ ಪ್ರಕಾರವಾಗಿ ನಾವು ಇವತ್ತು ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಸಿಂಧನೂರು ವಿದ್ಯಾರ್ಥಿನಿಯನ್ನು ವಿದ್ಯಾರ್ಥಿನಿಯನ್ನು ನಾವು ಆಯ್ಕೆ ಮಾಡಿಕೊಂಡು ಈ ಒಂದು ಸ್ಥಳಕ್ಕೆ ಬಂದಿದ್ದೇವೆ. ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ಸಂದರ್ಭದಲ್ಲಿ ಅಂದರೆ, ನಾವು ಬರ್ತಡೆಗಳನ್ನು ಕೇವಲ ನಮ್ಮ ಕುಟುಂಬದ ಜೊತೆಗೆ, ನಮ್ಮ ಸ್ನೇಹಿತರ ಜೊತೆಗೆ ನಾವೆಲ್ಲ ಹೋಗಿ ಒಂದು ದುಂದು ವೆಚ್ಚ ಮಾಡಿ ಒಂದು ಆಚರಣೆ ಮಾಡೋದ್ರಿಂದ, ನಾವು ಖುಷಿ ಪಡೋದ್ರಿಂದ ಯಾವುದೇ ಅರ್ಥ ಇರಾಗಲ್ಲ. ನಮ್ಮ ಖುಷಿ ಜೊತೆಗೆ ಇನ್ನೊಬ್ಬರನ್ನು ಖುಷಿ ಪಡಿಸ್ಬೇಕು, ಒಂದು ಇನ್ನೊಬ್ಬ ಕುಟುಂಬವನ್ನು ಸಂತೋಷ ಪಡಿಸ್ಬೇಕು ಮತ್ತು ಇನ್ನೊಬ್ಬರ ಆಸೆಯನ್ನು ಒಂದು ನೆರವೇರಿಸಬೇಕು ಅನ್ನೋದು ನಮ್ಮ ಒಂದು ಮುಖ್ಯವಾದ ಕಾನ್ಸೆಪ್ಟ್ ಆಗಿದೆ. ಅದೇ ರೀತಿಯಾಗಿ ಸುಮಾರು ಸಾರಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಕ್ಕಳಿಗೋಸ್ಕರ ಅಂತ ಬಂದರೆ ಒಂದು ಮಕ್ಕಳ ದಿನಾಚರಣೆ, ಆಮೇಲೆ ನಾನು ಮಕ್ಕಳಿಗೆ ಸಮರ್ ಕ್ಲಾಸನ್ನು ಮಾಡುವ ಒಂದು ಒಂದೆರಡು ಕಾರ್ಯಗಳನ್ನು ಮಕ್ಕಳಿಗೋಸ್ಕರ ನಾವು ಮಾಡ್ತಿದ್ದೀವಿ. ಇವತ್ತು ನಮ್ಮ ಒಂದು ಅದೃಷ್ಟ, ನಮಗೆ ಒಂದು ಪ್ರತಿಭಾವಂತ ಹುಡುಗಿ ನನ್ನ ಮಗನ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವನ ಜೊತೆಯಲ್ಲಿ ಒಂದು ಹೆಲಿಕಾಪ್ಟರಲ್ಲಿ ಪ್ರಯಾಣ ಮಾಡ್ತಾಳೆ ಅನ್ನೋದು ನನಗೆ ಮತ್ತು ನಮ್ಮ ಕುಟುಂಬಕ್ಕೆ ತುಂಬ ಸಂತೋಷ ವಿಷಯವಾಗಿದೆ. Thank you.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ praja ಪ್ರತಿಧ್vani ಸುದ್ದಿವಾಹಿನಿ. ಇದು ಕರ್ನಾಟಕದ ಧ್ವನಿ.